ಇದೇ ಗಾಡಿ ನೋಡ್ರಿ, ಹಳದಿ ಆನೆ, Ashok Leyland twenty eight twenty five T U. So ನೀವು ಕಾರ್ ಒಳಗೆ ನೋಡಿರ್ತಿರಲ್ಲ ಫೋರ್ ಇಂಟು ಫೋರ್, ಅದೇ ಥರ ಇದು ಸಿಕ್ಸ್ ಇಂಟು ಫೋರ್ ಗಾಡಿ ಇದೆ. ಆರ್ನೂರು ಕಿಲೋಮೀಟರ್ ಬರಕ್ಕೆ ಏನು ಅನಿಸ್ಲಿಲ್ಲ, ಬಟ್ ಇಲ್ಲೇ ಇಲ್ಲಿಂದ ಒಂದು ಮೂವತ್ತು ಕಿಲೋಮೀಟರ್ ಏನೈತಲ್ಲ ಸಿಂಗಲ್ ರೋಡ್, ಇಲ್ಲೊಂದು ಸ್ವಲ್ಪ ಹೆದರ್ಕೊಂತ ನೋಡ್ಕೊಂತ ಹೋಗೋದಾಗೈತಿ. ಸೊ ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ಹೊಸ ಟ್ರಿಪ್ ಹೊಸ ವ್ಲಾಗಿಗೆ ಎಲ್ಲರಿಗೂ ಸ್ವಾಗತ. ಸೊ ಹೊಸೂರು ಬಂದ ಗಾಡಿ ಎಲ್ಲ ಚೆಕ್ ಮಾಡ್ಕೊಂಡು ತೊಗೊಂಡಿನಿ. ಲಾಸ್ಟ್ ವ್ಲಾಗ್ದಾಗ ಹೆಂಗೆ ತೋರಿಸಿದ್ನಲ್ಲ ಪಂಪಿಗೆ ಹೋಗಿ ಗಾಡಿನ, ಸೊ ಈಗೂ ಹಂಗೆ ಫಸ್ಟ್ ಡೀಸೆಲ್ ಪಂಪಿಗೆ ಹೋಗಿ ಗಾಡಿ ತೋರಿಸ್ತೀನಂತ, ಎಲ್ಲಿಗೆ ಟ್ರಿಪ್ ಎಲ್ಲಿಗೆ ಅಂತ ಹೇಳ್ತೀನಂತ. ಯಾಕಂದ್ರೆ ಪೂರಾ ಕತ್ಲೈತಿ, ಈಗ ಏನು ಕಾಣಂಗಿಲ್ಲ. ಸೊ ಪಂಪಿಗೆ ಹೋಗಿ ಸಿಗ್ತೀನಂತ. ಸೊ ಡೀಸೆಲ್ ಪಂಪಿಗೆ ಬಂದು ಡೀಸೆಲ್ ಎಲ್ಲ ಹಾಕ್ಸತ್ತೀನಿ. ಇದೇ ಗಾಡಿ ನೋಡ್ರಿ, ಹಳದಿ ಆನೆ, Ashok Leyland twenty eight twenty five T U ten wheel tipper ಇದು. ಸೊ ಇದು ನಾರ್ಮಲ್ ಟಿಪ್ಪರ್ ಅಲ್ಲ, ರಾಕ್ ಬಾಡಿ ಟಿಪ್ಪರ್ ಅಂತ. ಈ ಗಾಡಿಗೆ ಬ್ಯಾಕ್ ಡೋರ್ ಬರಲ್ಲ. ಮೇನ್ಲಿ ಇದನ್ನ ಕ್ರಷರ್ಗೆ ದೊಡ್ಡ ದೊಡ್ಡ ಕಲ್ ಟ್ರಾನ್ಸ್ಪೋರ್ಟ್ ಮಾಡಕ್ಕೆ ಯೂಸ್ ಮಾಡ್ತಾರೆ ಈ ಗಾಡಿನ. ಸೊ ನೀವು ಕಾರ್ ಒಳಗೆ ನೋಡಿರ್ತಿರಲ್ಲ ಫೋರ್ ಇಂಟು ಫೋರ್, ಅದೇ ಥರ ಇದು ಸಿಕ್ಸ್ ಇಂಟು ಫೋರ್ ಗಾಡಿ ಇದೆ. ಈ ಗಾಡಿ ರೇಂಜ್ ಹೆಂಗಂತಂದ್ರೆ ಎಂಥ ಗುಡ್ಡ ಇದ್ರೂ ಹತ್ತಿ ಬರುತ್ತೆ ಈ ಗಾಡಿ. ಸೊ ಆ ಲೆವೆಲಿಗೆ ಐತಿ ಗಾಡಿ. ಸೊ ಬರ್ರಿ, ಇದನ್ನ ತೊಗೊಂಡು ನಾವೀಗ ಘಟಪ್ರಭಾಕ್ಕೆ ಹೋಗ್ಬೇಕ. ಡೈರೆಕ್ಟ್ ಕಸ್ಟಮರ್ ಡೆಲಿವರಿ ಗಾಡಿ ಇದೆ, ಯಾವುದೋ ಒಂದು ಗೌರ್ಮೆಂಟ್ ಪ್ರಾಜೆಕ್ಟಿಗೆ. ನಾನ್ ಸ್ಟಾಪ್ ಹೋಗೋಣ ಬರ್ರಿ ಇಲ್ಲಿಂದ. ಡೀಸೆಲ್ ಎಲ್ಲ ಹಾಕಿಸ್ಕೊಂಡು ಬಿಟ್ಟವನ ಸೀದಾ ಈಗ ಇಲ್ಲಿ ನೆಲಮಂಗಲ ಟೋಲ್ ಕಡೆ ಬಂದೆ. ಗಾಡಿ ಇಲ್ಲೇ ರೋಡ್ ಸೈಡ್ ಪಾರ್ಕ್ ಮಾಡಿ ಇಲ್ಲೇ ಮುಂದೆ ಏನಾದರೂ ಒಂದು ಸ್ವಲ್ಪ ವಾಟರ್ ಬಾಟಲ್ ಸ್ನ್ಯಾಕ್ಸ್ ಅದು ತೊಗೊಂಡು ಹೋಗೋಣಂತ. ಸೊ ಇಲ್ಲಿ ಹೋಗಿ ನಂಗೆ ಬೇಕಾಗಿದ್ದೆಲ್ಲ ಸ್ನ್ಯಾಕ್ಸ್ ಗಿಕ್ಸ್ ಏನೇನೈತಲ್ಲ ಎಲ್ಲ ತೊಗೊಂಬಂದೆ. ಬರ್ರಿ ಇಲ್ಲಿಂದ ಹೋಗೋಣಂತ. ಬೆಂಗಳೂರಿಂದ ಹೊಸೂರಿಂದ ಬಿಟ್ಟಾಯಿಂದ ಏನು ಟ್ರಾಫಿಕ್ ಸಿಗಲಿಲ್ಲ, ಯಾಕಂದ್ರೆ ಟೈಮ್ ಭಾಳ ಆಗ್ಬಿಟ್ಟೈತಿ. ಟೈಮ್ ನೋಡ್ರಿ ನೀವೇ, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್, ಒಂದ್ ಗಂಟೆಗೆ ಐತಿ. ಇವತ್ತಿನಷ್ಟು ಲೇಟ್ ಎಂದೂ ಆಗಿಲ್ಲ. ಬರ್ರಿ ಆರಾಮ್ ಹೋಗೋಣಂತ, ಏನು ಟೆನ್ಷನ್ ಇಲ್ಲ. ಬರ್ರಿ ಹೋಗುವ. ಸೊ ಅಲ್ಲಿ ನೆಲಮಂಗಲ ಟೋಲ್ದಿಂದ ನಾನ್ ಸ್ಟಾಪ್ ಬಂದೆ, ಎಲ್ಲೂ ನಿಲ್ಲಿಸ್ಲಿಲ್ಲ. ಸೊ ಸದ್ಯ ಈಗ ಎಲ್ಲಿದೇನಂತಂದ್ರ ದಾವಣಗೆರೆ. ಇದು ಸೈಡ್ಗೆ ಈ ಕಡೆ ಇರೋದೆಲ್ಲ Davanagere S S hospital.
Many hours later.
So ಅಲ್ಲಿ ನೆಲಮಂಗಲ ಬಿಟ್ಟಾಗಿಂದ ಎಲ್ಲೂ ನಿಲ್ಲಿಸ್ಲಿಲ್ಲ, ನಾನ್ ಸ್ಟಾಪ್ ಬಂದೆ. ಸೊ ಈಗ ಸದ್ಯ ಟೈಮ್ ಆಗೈತಿ ಎರಡೂವರೆ. ಈಗ ಸದ್ಯ ಎಲ್ಲಿದ್ದೀನಂತಂದ್ರೆ ಬೆಳಗಾವಿ ಎಲ್ಲ ಪಾಸ್ ಮಾಡ್ಕೊಂಡು ಸದ್ಯ ಈಗ ಹತ್ತರಿಗೆ ಸಮೀಪ ಅದೀನಿ. ಇದೇ ಹತ್ತರಿಗೆ ಧನಲಕ್ಷ್ಮಿ ಧಾಬಾ, ಇದು ನಮ್ದು ರೆಗ್ಯುಲರ್ ಧಾಬಾ ಇದೆ. ಸೊ ಇಲ್ಲಿ ಹೋಗಿ ಊಟ ಮಾಡ್ಕೊಂಬರ್ಬರ್ರಿ ಫಸ್ಟ್. ಭಾಳ ದಿನ ಆಗಿತ್ತು ಸೇವ್ ಬಾಜಿ ತಿಂದ. ಸೊ ಸೇವ್ ಬಾಜಿ ಆರ್ಡರ್ ಮಾಡೀನಿ, ಅದ್ರ ಜೊತೆ ರೊಟ್ಟಿ. ರೊಟ್ಟಿ ನೋಡ್ರದ ತಾಟ್ ಬಿಟ್ಟು ಹೊರ ಓಡ್ ಹೊಂಟೈತಿ.
ತಡ್ರಿ ಒಂದು ಸೆಕೆಂಡ್. ಹಾಂ, ಈಗ ಕರೆಕ್ಟ್ ಆಯ್ತು. ಬರ್ರಿ ಊಟ ಮಾಡೋ. ಸೊ ಊಟ ಅಂತೂ ಮಸ್ತ್ ಆತಿಲ್ಲ. ಸೊ ಇಲ್ಲಿಂದ ಇನ್ನೊಂದು ಮೂವತ್ತು ಕಿಲೋಮೀಟರ್ ಐತಿ ನಾವು ಹೋಗ್ಬೇಕಾಗಿರೋ ಲೊಕೇಶನ್. ಯಾವ್ದಂದ್ರೆ ಘಟಪ್ರಭಕ್ಕೆ ಹೋಗ್ಬೇಕ. ಇಲ್ಲಿಂದ ಹತ್ತರಗಿ ಟೋಲ, ಹತ್ತರಗಿ ಟೋಲಿಂದ ಹುಕ್ಕೇರಿ, ಹುಕ್ಕೇರಿಯಿಂದ ಘಟಪ್ರಭಾ ಹೋಗೋಣಂತ ಬರ್ರಿ. ಅಲ್ಲೇ ಹೊಸೂರಿಂದ ಆರ್ನೂರು ಕಿಲೋಮೀಟರ್ ಬರಾಕೆ ಏನು ಅನಿಸ್ಲಿಲ್ಲ, ಬಟ್ ಇಲ್ಲೇ ಇಲ್ಲಿಂದ ಒಂದು ಮೂವತ್ತು ಕಿಲೋಮೀಟರ್ ಏನೈತಲ್ಲ ಸಿಂಗಲ್ ರೋಡ್, ಇಲ್ಲೊಂದು ಸ್ವಲ್ಪ ಹೆದರ್ಕೊಂತ ನೋಡ್ಕೊಂತ ಹೋಗೋದಾಗೈತಿ. ಯಾಕಂತಂದ್ರೆ ಇಲ್ಲೇನು ಮ್ಯಾಲೆ ಗಿಡಗಳು ಅದಾವಲ್ಲ, ಆಲದ ಮರ ಅವೆಲ್ಲ ಟೊಂಗಿಗಳು ಭಾಳ ತೆಳಗದಾವ. ಮೇಲೆ ಏನಾದರೂ ಬಾಡಿ ಟಚ್ ಆತಂದ್ರೆ ಆ ಕಡೆ ಒಂದು ಈ ಕಡೆ ಒಂದು ಲೈಟ್ ಕೊಟ್ರ ಎರಡೂ ಮುರಿದು ಬಿಡ್ತಾವ. ಸೊ ಅದಕ್ಕೆ ನೋಡ್ಕೊಂಡು ನೋಡ್ಕೊಂತ ಹೋಗೋದಾಗೈತಿ. ಹಿರಣ್ಯಕೇಶಿ ನ- ನದಿ ಅಂತೆ. ಫೈನಲಿ ಸೇಫ್ ಆಗಿ ಪಾಯಿಂಟಿಗೆ ಬಂದು ರೀಚ್ ಆದೆ. ಸೊ ಟೋಟಲಿ ಏಳು ಎಂಟು ಗಾಡಿ ಆರ್ಡರ್ ಹಾಕ್ಯಾರಂತ, ಅದರೊಳಗಡೆ ಫಸ್ಟ್ ಗಾಡಿ ತೊಗೊಂಬಂದಿದ್ದು ನಾನೇ. ಸೊ ಅದಕ್ಕೆಲ್ಲರೂ ಫುಲ್ ಎಕ್ಸೈಟ್ಮೆಂಟ್ ಒಳಗೆ ಗಾಡಿ ನೋಡತ್ತಾರೆ, ಏನೇನೈತಿ ಹೆಂಗೈತಿ ಅಂತೇಳಿ. ಸೊ ಬರ್ರಿ ಗಾಡಿ ಹ್ಯಾಂಡ್ ಓವರ್ ಕೊಟ್ಟು ಹೋಗೋಣಂತ ಇಲ್ಲಿಂದ. ಅಲ್ಲಿಂದ ಗೋಕಾಕ್ ಬಂದೆ. ಗೋಕಾಕಿಂದ ಧಾರವಾಡ ಬಸ್ ಹಿಡಿದು ಸೀದಾ ಊರಿಗೆ ಬಂದ್ಬಿಟ್ಟೆ. ಸೊ ಈ ವಿಡಿಯೋ ಭಾಳ ಸಣ್ಣದಾಗೈತಿ. ರೀಸನ್ ಏನಪ್ಪ ಅಂತಂದ್ರೆ ದೊಡ್ಡ ಗಾಡಿ ದೊಡ್ಡ ರೆಸ್ಪಾನ್ಸಿಬಿಲಿಟಿ. ಆಮೇಲೆ ಮೇನ್ ಏನಂತಂದ್ರೆ ಸ್ವಲ್ಪ ತಿಂಗಳಿಂದ ಒಂದು ಇನ್ಸಿಡೆಂಟ್ ಆಗಿತ್ತು. ಅದು same ten wheel but cabin chassis ಇತ್ತದ. ಸೊ ಅವತ್ತು ನಾನು ವಿಡಿಯೋ ಮಾಡತ್ತಿದ್ದೆ, ವ್ಲಾಗ್ ಮಾಡತ್ತಿದ್ದೆ. ಬಟ್ ಆ ಇನ್ಸಿಡೆಂಟ್ ಆದ ಕೂಡ ನಡಕ್ಕೆ ಸ್ಟಾಪ್ ಮಾಡಿಬಿಟ್ಟೆ. ಇನ್ನೊಂದು ಸ್ವಲ್ಪ ದಿನ ಹೋಗಲಿ ಅದನ್ನು ವಿಡಿಯೋ ಹಾಕ್ತೀನಂತ, ಯಾಕಂತಂದ್ರೆ ಅದು ಒಂಥರ ಇನ್ಫಾರ್ಮೇಟಿವ್ ವಿಡಿಯೋನೇ. ಆಮೇಲೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ರೀಸನು ಅದೇ, ನಾನು ಹೋಗಿದ್ದು ಬಂದಿದ್ದು ವಿಡಿಯೋ ಮಾಡ್ಬೇಕಂತೇಳಿ ಅಲ್ಲ, ನಾನು ರೋಡ್ ಒಳಗೆ ಎಕ್ಸ್ಪೀರಿಯನ್ಸ್ ಮಾಡಿದ್ದು ನಿಮ್ಮ ಮುಂದೆ ಶೇರ್ ಮಾಡ್ಬೇಕಂತೇಳಿ. ರೋಡ್ ಸೇಫ್ಟಿ ಆಗಿರ್ಬೋದು, ಟ್ರೆಕ್ಕಿಂಗ್ ರಿಲೇಟೆಡ್ ಆಗಿರ್ಬೋದು. ಸೊ ಅಷ್ಟೇ, ಈ ವಿಡಿಯೋ ಎಲ್ಲಿಗೆ ಎಂಡ್ ಮಾಡೋಣಂತೆ. ನೆಕ್ಸ್ಟ್ ವಿಡಿಯೋ ನೆಕ್ಸ್ಟ್ ಟ್ರಿಪ್ ಒಳಗೆ ಜಲ್ದಿ ಸಿಗೋಣಂತೆ. ಸೊ ಅಲ್ಲಿ ಮಟ್ಟ ಡ್ರೈವ್ ಸೇಫ್, ಬಾಯ್. ಆಮೇಲೆ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರ್ಯಾಕೆ ಬಿಡ್ರಿ, ಯಾಕಂತಂದ್ರೆ ಮುಂದೆ ಮಸ್ತ್ ಮಸ್ತ್ ವಿಡಿಯೋಸ್ ಬರೋದವ. ಅದಕ್ಕೆ ಸಿಗೋಣಂತ ವಿಡಿಯೋದಾಗ.